ಶಿವಮೊಗ್ಗದ Bhadra ಜಲಾಶಯಕ್ಕೆ ಮುನ್ನೂರ ಎಂಬತ್ತು ಕ್ಯೂಸೆಕ್ ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ ಮೂರ್ ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಕ್ಯೂಸೆಕ್ ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ನೂರ ಎಂಬತ್ತಾರು ಅಡಿಯಾಗಿದ್ದು, ಪ್ರಸ್ತುತ ಪ್ರಮಾಣ ನೂರ ಎಂಬತ್ನಾಲ್ಕು ಪಾಯಿಂಟ್ ಒಂದು ಅಡಿಯಾಗಿದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ ಮುನ್ನೂರ ಎಂಬತ್ತು ಕ್ಯೂಸೆಕ್ ಹಾಗೂ ಬಲದಂಡೆ ನಾಲೆಗೆ ಎರಡ್ ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ ನೀರನ್ನ ಹರಿಸಲಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯಕ್ಕೆ ಒಳಹರಿವಿನ ಮಟ್ಟ ಆರುನೂರ ತೊಂಬತ್ನಾಲ್ಕು ಕ್ಯೂಸೆಕ್ ಆಗಿತ್ತು. ಈ ಬಾರಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣದಲ್ಲಿ ಭಾರೀ ಕುಸಿತ ಕಂಡಿದೆ.